ಶ್ರೀ ಮಾರುತಿ ದೇವರನ್ನು ಮೊದಲನೇ ಸ್ಮರಿಸಿಕೊಳ್ತಾ ಹಾಗೂ ಕಳಸಾರೋಹಣ ಏನು ಕಳಸಾರೋಹಣ ಉದ್ಘಾಟನೆ 2ನೇ ತಾರೀಕು. ಅವತ್ತಿನ ದಿವಸನ ಸಾಮೂಹಿಕ ವಿವಾಹ.
ಅಲ್ಲಿ ಕುಂಭಮೇಳ ಮೊನ್ನೆ.
1-1-2025ರಂದು ಶನಿವಾರ ದಿವಸ ಮೊದಲಗಟ್ಟಿ ಹನುಮಂತ ದೇವರ ದೇವಸ್ಥಾನದಿಂದ ಕಳಸಾರೋಹಣವನ್ನು ಮೆರವಣಿಗೆ ಮೂಲಕವಾಗಿ ನಾಗರಹಳ್ಳಿ ಗ್ರಾಮದ ಮಾರ್ಗವಾಗಿ ಕಕ್ಕೂರು ಗ್ರಾಮಕ್ಕೆ ಹನುಮಂತರ ದೇವಸ್ಥಾನಕ್ಕೆ ತಲುಪುವುದು.
ಸಕಲ ವಾದ್ಯಗಳೊಂದಿಗೆ.
ಸಕಲ ವಾದ್ಯಗಳೊಂದಿಗೆ ಡೊಳ್ಳು,
ಕುಂಭಮೇಳ ಐತೇನ್ರಿ ಅವತ್ತು?
ಕುಂಭಮೇಳ, ಕಳಸಾರೋಹಣ ಸಾಮೂಹಿಕ ವಿವಾಹ ಮರುದಿವಸ.
ಫೆಬ್ರವರಿ 2ನೇ ತಾರೀಕು ಏನು?
ಫೆಬ್ರವರಿ 2ರಂದು. 2ನೇ ತಾರೀಕು.
ಎಷ್ಟು ಅದ ಎಷ್ಟು ವಿವಾಹ ಅದಾವ?
6.
6.
ಫೆಬ್ರವರಿ ಏನೇನು ಕಾರ್ಯಕ್ರಮ ನಡೀತಾವೆ ಅಂತ?
ಫೆಬ್ರವರಿ 2ನೇ ತಾರೀಕಿನ ದಿವಸ ಕಳಸಾರೋಹಣ ತೆಗೆದುಕೊಂಡು ಬಂದು ಅವತ್ತಿನ ದಿವಸ ಕಳಸಾರೋಹಣ ಮಾಡೋದು, ಗೋಪುರಕ್ಕೆ ಕಳಸ ಇಡೋದು. 9 ಗಂಟೆಯಿಂದ 9:30 ತನಕ ಕಳಸಾರೋಹಣ ಮಾಡೋದು.
ಭಾಳ ದಿನದ ನನಸಾಗಿದೆ. ಯಾಕಂದ್ರೆ ನಮ್ಮದು ಸಣ್ಣ ಹಳ್ಳಿ ಬಡಹಳ್ಳಿ.
ಕಳಸಾರೋಹಣ ಕಾರ್ಯಕ್ರಮಕ್ಕೆ ಹನುಮಂತ ದೇವ ಸ್ವಾಮೀಜಿಯವರ ಆಗಮಿಸ್ತಾರೆ.
ಬಡಹಳ್ಳಿ ಅಂದರೆ ಯಾರು ಇದಕ್ಕೆ 10 ಪೈಸೆ ತನು ಮನ ಧನ ಸರ್ಕಾರದಿಂದ ಯಾವುದು 10 ಪೈಸೆ ಇಲ್ಲ.
ಆಶೀರ್ವಾದ, ದಿವ್ಯ ಸಾನ್ನಿಧ್ಯದಿಂದ ಆಶೀರ್ವಾದ.
ಒಂದು 35ರಿಂದ 40 ಲಕ್ಷ ರೂಪಾಯಿ ಎಸ್ಟಿಮೇಟ್ ಮಾಡಿ ಈ ಇವತ್ತು ಉದ್ಘಾಟನೆ ಕಾರ್ಯಕ್ರಮಕ್ಕೆ 40 ಲಕ್ಷದವರೆಗೂ.
ಅದಾದ ನಂತರ ಸಾಮೂಹಿಕ ವಿವಾಹ.
ಶ್ರೀ ಗದಗ ಜಿಲ್ಲೆ ಮುಂಡರಗಿ ತಾಲೂಕು ಕಕ್ಕೂರು ಗ್ರಾಮದ ಆರಾಧ್ಯ ದೈವ ಶ್ರೀ ಮಾರುತಿ ದೇವಸ್ಥಾನ ಪಂಚಕಳಸಾರೋಹಣ ಹಾಗೂ ಸಾಮೂಹಿಕ ವಿವಾಹವು ನಮ್ಮೂರಲ್ಲಿ 1ನೇ ತಾರೀಕಿನ 2ನೇ ತಾರೀಕು ನಡೆಯಲಿದೆ. ಕಾರಣ 1ನೇ ತಾರೀಕಿನ ದಿವಸ ಮದಗಟ್ಟಿ ಆಂಜನೇಯ ದೇವಸ್ಥಾನದಲ್ಲಿ ಕಳಸಾರೋಹಣ ತಂದಿಟ್ಟು ಅಲ್ಲಿಂದ ಮೆರವಣಿಗೆ ಮುಖಾಂತರ ಕೊರಳ್ಳಿ ಮಾರ್ಗವಾಗಿ ಹಾಗೂ ನಾಗರಹಳ್ಳಿ ಮಾರ್ಗವಾಗಿ ಬಂದು ನಮ್ಮ ಕಕ್ಕೂರು ತಾಂಡದ ಮುಖಾಂತರ ಕಕ್ಕೂರು ದೇವಸ್ಥಾನಕ್ಕೆ ಆಗಮಿಸಿ ಮೆರವಣಿಗೆ ಮುಖಾಂತರ ಕಳಸ, ಕುಂಭ ಹಾಗೂ
ಸಕಲ ವಾದ್ಯಗಳು.
ವಾದ್ಯಗಳೊಂದಿಗೆ ಕಳಸವನ್ನು ಸಾಯಂಕಾಲ 4:30-5 ಗಂಟೆಗೆ ನಮ್ಮ ದೇವಸ್ಥಾನವನ್ನು ತಲುಪಿಸಿ ಅವತ್ತಿನ ದಿನದಲ್ಲಿ ಗುಡಿ ಒಳಗಿಟ್ಟು ಬೆಳಗ್ಗೆ 2ನೇ ತಾರೀಕು ನಂತರ ಬೆಳಿಗ್ಗೆ 6 ಗಂಟೆಯಿಂದ ಹೋಮ ಮಾಡೋದಕ್ಕೆ ಭಟ್ರು ಆಚಾರ್ಯರು ಬರ್ತಾರೆ. ಅವರು 6 ಗಂಟೆಯಿಂದ 9:30 ಮಟ್ಟ ತಮ್ಮ ಕಾರ್ಯಕ್ರಮ ಹೋಮವನ್ನು ಮಾಡಿ ಹೋಮದ ಮುಖಾಂತರ ಅಜ್ಜವರು 9:30 ಆಗಮಿಸ್ತಾರೆ. ಆ ನಂತರ ಅವರು ಬಂದ ನಂತರ ಕಳಸಾರೋಹಣವನ್ನು ಮೇಲಕ್ಕೆ ಎತ್ತಿ ಕಳಸಾರೋಹಣ ಕಾರ್ಯಕ್ರಮ ಮುಗಿಸ್ತೇವೆ. ನಂತರ 2ನೇ ತಾರೀಕಿನ ದಿವಸ 2ನೇ ತಾರೀಕಿಗೆ ಅವತ್ತು ಮಧ್ಯಾಹ್ನ 12 ಗಂಟೆಗೆ ಸಾಮೂಹಿಕ ಕಾರ್ಯಕ್ರಮ ಮುಗಿದ ಮೇಲೆ ಊಟದ 1 ಗಂಟೆಯಿಂದ ಊಟದ ಕಾರ್ಯಕ್ರಮ. ಇಷ್ಟು ಹೇಳಿ ಈ ಕಾರ್ಯಕ್ರಮದಲ್ಲಿ ತನು ಮನ ಧನದಿಂದ ಸಹಾಯ ಸುತ್ತಮುತ್ತಲ ಗ್ರಾಮಸ್ಥರೆಲ್ಲರೂ ಬಂದು ತಮ್ಮ ಸೇವೆಯನ್ನು ಸಲ್ಲಿಸಿ ಈ ಕಾರ್ಯಕ್ರಮ ಭಾಗವಹಿಸಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ಳುತ್ತೇನೆ. ಮುಂಡರಗಿ ತಾಲೂಕಿನ ಸುತ್ತಮುತ್ತಲ ಗ್ರಾಮಸ್ಥರೆಲ್ಲರೂ ಬರಬೇಕು. ಈ ಕಾರ್ಯಕ್ರಮಕ್ಕೆ ಆಗಮಿಸುವ ಜಿ.ಎಸ್. ಪಾಟೀಲ್ ರೀ ಉದ್ಘಾಟನೆಯನ್ನು ಆಗಮಿಸಿದ್ದಾರೆ ಕಳಸಾರೋಹಣದ. ಆ ನಂತರ ಜ್ಯೋತಿ ಬೆಳಸೂರು ಸನ್ಮಾನ್ಯ ಶ್ರೀ ಚಂದ್ರು ಲಮಾಣಿಯವರು ಆಗಮಿಸಲಿದ್ದಾರೆ. ಅದೇ ರೀತಿ ಸನ್ಮಾನ ರಾಘವೇಂದ್ರ ಹಿಟ್ನಾಳ್ ಸಹ ಈ ಕಾರ್ಯಕ್ರಮ ಆಗಮಿಸಿದ್ದಾರೆ. ಇನ್ನು ನಮ್ಮ ರಾಮಕೃಷ್ಣ ದೊಡ್ಡಮನಿಯವರು ಹಾಗೂ ಮಾಜಿ ಶಾಸಕರಲ್ಲ ರಮಣ ಲಮಾಣಿಯವರು, ಈ ರೀತಿ ಅಧಿಕಾರಿಗಳು MLAಗಳು ಬಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಒಂದು ಕಾರ್ಯಕ್ರಮ ಮುಕ್ತಾಯಗೊಳಿಸಲಿದ್ದೇವೆ. ಇಷ್ಟು ಹೇಳಿ ನಮ್ಮ.